ನಮಸ್ಕಾರ ಎಲ್ಲರಿಗೂ. ನಾವಿವತ್ತು 8ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯ 3 ಭಾರತದ ಪ್ರಾಚೀನ ನಾಗರಿಕತೆಗಳು ಈ ಒಂದು ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಸೆಷನಲ್ಲಿ ನಾವು ವಲಸೆಯ ಬದುಕು ಸ್ಥಿರಗೊಂಡಾಗ ಮೊದಲ ಹಂತದ ನಗರೀಕರಣ ಹಾಗೂ ನಗರಗಳ ವಿಶೇಷತೆ ಬಗ್ಗೆ ಚರ್ಚೆ ಮಾಡೋಣ. ಫಸ್ಟ್ ಒನ್, ಇವತ್ತಿನ ಕಾಶ್ಮೀರದಲ್ಲಿನ ಬರ್ಜ್ ಹೋಮ್ನಲ್ಲಿ ನೆಲಮನೆಯನ್ನು ಕಾಣಬಹುದು. ನೆಲೆಮನೆಯನ್ನು ಎಲ್ಲಿ ಕಾಣಬಹುದು ಅಂದರೆ ಕಾಶ್ಮೀರದಲ್ಲಿನ ಬರ್ಜ್ ಹೋಮ್ನಲ್ಲಿ ನಾವು ಕಾಣಬಹುದು. ಇರಾನ್ಗೆ ಸಾಗಿ ಹೋಗುವ ಮಾರ್ಗವಾದ ಬೋಲಾನ್ ಪಾಸಿನ, ಅಂದರೆ ಇರಾನ್ಗೆ ಹೋಗ್ತಕ್ಕಂತಹ ಒಂದು ಮಾರ್ಗದಲ್ಲಿ ಬೋಲಾನ್ ಈ ಒಂದು ಪ್ರದೇಶದ ಹತ್ತಿರ ಒಂದು ಫಲವತ್ತಾದ ಮೈದಾನದ ಸಮೀಪದಲ್ಲಿ ನಾವು ಮೆಹರ್ಗರ್ ಎಂಬ ಒಂದು ನೆಲೆ, ಒಂದು ಪ್ರದೇಶವನ್ನು ನಾವು ಕಾಣಬಹುದು. ಮೆಹರ್ಗರ್ ಎಲ್ಲಿ ಬರುತ್ತೆ ಅಂದರೆ ಇರಾನ್ಗೆ ಹೋಗುವ ಒಂದು ಮಾರ್ಗದಲ್ಲಿ ಬೋಲಾನ್ನ ಒಂದು ಫಲವತ್ತಾದ ಮೈದಾನದ ಸಮೀಪದಲ್ಲಿ ಮೆಹರ್ಗರ್ ಎಂಬ ಒಂದು ಪ್ರದೇಶವನ್ನು ನಾವು ಕಾಣಬಹುದು. ಪ್ರಾಕ್ತನಶಾಸ್ತ್ರಜ್ಞರ ಗಮನಕ್ಕೆ ಬಂದಿರುವ ಮೊಟ್ಟ ಮೊದಲ ಹಳ್ಳಿ ಎಂದರೆ ಮೆಹರ್ಗರ್. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಪ್ರಾಕ್ತನಶಾಸ್ತ್ರಜ್ಞರ ಗಮನಕ್ಕೆ ಬಂದಿರುವ ಮೊಟ್ಟ ಮೊದಲ ಹಳ್ಳಿ ಯಾವುದು ಅಂದರೆ ಮೆಹರ್ಗರ್. ಸೊ ಇವರು ಅಂದರೆ ಮನುಷ್ಯರ ಜೊತೆಯಲ್ಲಿಯೇ ಪ್ರಾಣಿಗಳನ್ನು ಕೂಡ ಇಲ್ಲಿ ಹೂಳ್ತಾ ಇದ್ರು. ಅಂದರೆ ಮನುಷ್ಯರು ಅವರು ಮರಣ ಹೊಂದಿದ ಸಂದರ್ಭದಲ್ಲಿ. ಮೊದಲ ಹಂತದ ನಗರೀಕರಣ ಸುಮಾರು 150 ವರ್ಷಗಳ ಹಿಂದೆ ಪಂಜಾಬಿನ ಸಿಂಧೂ ಕಣಿವೆ ಪ್ರದೇಶದಲ್ಲಿ ರೈಲಿನ ಹಳಿಗಳನ್ನು ಜೋಡಿಸುವಾಗ ಅಲ್ಲಿನ ಇಂಜಿನಿಯರ್ಗಳು ಹರಪ್ಪ ಪ್ರಾಚೀನ ನೆಲೆಗಳನ್ನು ಕಂಡರು. ಅಂದರೆ ಸುಮಾರು 150 ವರ್ಷಗಳ ಹಿಂದೆ ಇಂಜಿನಿಯರ್ಗಳು ಏನು ಮಾಡಿದ್ರು ಅಂದರೆ ಅಲ್ಲಿ ಪಂಜಾಬಿನ ಸಿಂಧೂ ಕಣಿವೆ ಪ್ರದೇಶದಲ್ಲಿ, ತುಂಬ ಇಂಪಾರ್ಟೆಂಟು, ಪಂಜಾಬಿನ ಸಿಂಧೂ ಕಣಿವೆ ಪ್ರದೇಶದಲ್ಲಿ ರೈಲಿನ ಹಳಿಗಳನ್ನು ಜೋಡಿಸುವ ಸಂದರ್ಭದಲ್ಲಿ ಇಂಜಿನಿಯರ್ಗಳು ಹರಪ್ಪದ ಒಂದು ಪ್ರಾಚೀನ ನೆಲೆಗಳನ್ನು ಅವರು ಗುರುತಿಸ್ತಾರೆ. ನೆಕ್ಸ್ಟ್ ಒನ್, ನಗರಗಳ ವಿಶೇಷತೆ. ಈ ಒಂದು ಲೆಸನ್ ಮೇಲೆ ತುಂಬಾ ಕ್ವಶನ್ಸು ಅರೈಸ್ ಆಗುತ್ತೆ, ತುಂಬಾ ಇಂಪಾರ್ಟೆಂಟ್ ಲೆಸನ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಗಮನ ಇಟ್ಟು ಕೇಳಿ. ನೆಕ್ಸ್ಟ್ ಒನ್, ನಗರಗಳ ವಿಶೇಷತೆ. ಹರಪ್ಪದ ನಗರಗಳಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಭಾಗವನ್ನು ನಾವು ಕಾಣಬಹುದು. ಹರಪ್ಪದ ನಗರಗಳಲ್ಲಿ ನಾವು ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಭಾಗವನ್ನು ಕೂಡ ನಾವು ಕಾಣಬಹುದು. ಪಶ್ಚಿಮ ಭಾಗವು, ಇದರ ಒಂದು ಹರಪ್ಪ ನಗರದ ಪಶ್ಚಿಮ ಭಾಗವು ಕಿರಿದಾಗಿದ್ದು ಅದು ಎತ್ತರದಲ್ಲಿದೆ. ಇದನ್ನು ಪ್ರಾಕ್ತನ ಶಾಸ್ತ್ರಜ್ಞರು ಏನಂತ ಕರೆದಿದ್ದಾರೆ ಅಂದರೆ ಕೋಟೆ ಎಂದು ಕರೆದಿದ್ದಾರೆ. ಇದು ಕೂಡ ಪ್ರಮುಖವಾದ್ದು.
ಹರಪ್ಪ ನಗರದ ಪಶ್ಚಿಮ ಭಾಗವು ಕಿರಿದಾಗಿದ್ದು ಅದು ಒಂದು ಎತ್ತರದಲ್ಲಿದೆ, ಎತ್ತರದ ಪ್ರದೇಶದಲ್ಲಿದೆ. ಇದನ್ನು ಪ್ರಾಕ್ತಾನ ಶಾಸ್ತ್ರಜ್ಞರು ಏನೆಂದು ಕರೆದಿದ್ದಾರೆ? ಕೋಟೆ ಎಂದು ಕರೆದಿದ್ದಾರೆ. ನೆಕ್ಸ್ಟು, ಪೂರ್ವದ ಭಾಗವು ವಿಶಾಲವಾಗಿದೆ. ಪೂರ್ವದ ಭಾಗ ಹೇಗಿದೆ? ವಿಶಾಲವಾಗಿದ್ದು ಅದು ತಗ್ಗು ಪ್ರದೇಶದಲ್ಲಿದೆ. ಇದನ್ನು ಕೆಳಗಿನ ಗ್ರಾಮವೆಂದು ಕರೆದಿದ್ದಾರೆ. ಕೆಳಗಿನ ಗ್ರಾಮ ಮತ್ತು ಕೋಟೆ ಇವೆರಡೂ ಕೂಡ ಪ್ರಮುಖವಾದ್ದು. ಮತ್ತೊಮ್ಮೆ, ಪೂರ್ವದ ಭಾಗವು ವಿಶಾಲವಾಗಿದ್ದು ಅದು ತಗ್ಗು ಪ್ರದೇಶದಲ್ಲಿ ಕಂಡುಬರುತ್ತೆ. ಇದನ್ನು ಪ್ರಾಕ್ತಾನ ಶಾಸ್ತ್ರಜ್ಞರು ಗ್ರಾಮವೆಂದು ಕರೆದಿದ್ದಾರೆ. ಪ್ರತಿಯೊಂದು ಭಾಗದ ಸುತ್ತಲೂ ಸುಟ್ಟ ಇಟ್ಟಿಗೆಗಳ ಗೋಡೆಯನ್ನು ನಾವು ಕಾಣಬಹುದು. ಪ್ರತಿಯೊಂದು ಭಾಗದ ಸುತ್ತಲೂ ಕೂಡ ನಾವು ಸುಟ್ಟ ಇಟ್ಟಿಗೆಗಳ ಗೋಡೆಯನ್ನು ನಾವು ಆ ಕಾಲದಲ್ಲಿ, ಒಂದು ಹರಪ್ಪ ನಾಗರಿಕತೆಯ ಕಾಲದಲ್ಲಿ ನಾವು ನೋಡಬಹುದಾಗಿತ್ತು. ಹಾಗೆಯೇ ಮೆಹೆಂಜೋದಾರದಲ್ಲಿ ಸ್ನಾನದ ಕೊಳವನ್ನು ಕೂಡ ನಾವು ನೋಡಬಹುದು. ಇದು ಕೂಡ ಪ್ರಮುಖವಾದ್ದು. ಹರಪ್ಪ ನಾಗರಿಕತೆಯಲ್ಲಿ ಸ್ನಾನದ ಕೊಳವನ್ನು ಯಾವ ಒಂದು ಪ್ರದೇಶದಲ್ಲಿ ನೋಡಬಹುದು ಅಂದರೆ ಮೆಹೆಂಜೋದಾರೋ. ಸೊ ಇದನ್ನು ಯಾವ ರೀತಿ ಕಟ್ಟಲ್ಪಟ್ಟಿತ್ತು ಅಂದರೆ ಇದನ್ನು ಇಟ್ಟಿಗೆಗಳಿಂದ ಇದನ್ನು ಕಟ್ಟಿದರು. ಈ ಒಂದು ಸ್ನಾನದ ಕೊಳವನ್ನು ಇಟ್ಟಿಗೆಯಿಂದ ಕಟ್ಟಿದರು. ಹಾಗೆಯೇ ಮತ್ತು ಇದರ ಒಂದು ಎರಡೂ ಕಡೆಗಳಲ್ಲಿ ಇಳಿಯೋದಕ್ಕೋಸ್ಕರ ಮೆಟ್ಟಿಲುಗಳು ಮತ್ತು ಸುತ್ತಲೂ ಕೂಡ ಕೊಠಡಿಗಳನ್ನು ಕೂಡ ನಾವು ಕಾಣಬಹುದಾಗಿತ್ತು. ಈ ಒಂದು ಮೊಹೆಂಜೊದಾರದ ಒಂದು ಸ್ನಾನದ ಕೊಳವನ್ನು ಯಾವ ಉದ್ದೇಶಕ್ಕೆ ಕಟ್ಟಿದರು ಅಂದರೆ, ಪ್ರಾಯಶಃ ಇಲ್ಲಿ ಬಹುಮುಖ್ಯ ವ್ಯಕ್ತಿಗಳು ಒಂದು ವಿಶೇಷವಾದ ಸಂದರ್ಭಗಳಲ್ಲಿ ಸ್ನಾನವನ್ನು ಮಾಡ್ತಾಯಿದ್ರು. ಆ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಮೆಹೆಂಜೋದಾರದ ಸ್ನಾನದ ಕೊಳವನ್ನು ಕಟ್ಟಿದರು. ಕಾಲಿಬಂಗನ್ ಮತ್ತು ಕಾಲಿಬಂಗನ್ ಸ್ಕಿಪ್ ಆಗಿದೆ. ಕಾಲಿಬಂಗನ್ ಮತ್ತು ಲೋತಾಲ್ಗಳಲ್ಲಿ ನಾವು ಬೆಂಕಿಯ ಒಲೆಗಳನ್ನು ನಾವು ಕಾಣಬಹುದು. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ತುಂಬಾ ಪ್ರಮುಖವಾದ್ದು. ಬೆಂಕಿಯ ಒಲೆಗಳು ಎಲ್ಲಿ ಕಂಡು ಬರ್ತವೆ ಅಂದರೆ, ಹರಪ್ಪ ನಾಗರಿಕತೆಯಲ್ಲಿ ಬೆಂಕಿಯ ಒಲೆಗಳು ಎಲ್ಲಿ ಕಂಡು ಬರ್ತವೆ ಅಂದರೆ ಕಾಲಿಬಂಗನ್ ಮತ್ತು ಲೋತಾಲ್ಗಳಲ್ಲಿ. ಇದು ಪ್ರಮುಖವಾದ್ದು. ಈ ಒಂದು ಕಾಲದಲ್ಲಿ ನಗರ ಯೋಜನೆ ಹೇಗಿತ್ತು ಅಂದರೆ, ಕ್ರಮಬದ್ಧವಾಗಿ ನಿರ್ಮಿಸಲಾದ ಮನೆಗಳನ್ನು, ರಸ್ತೆಗಳನ್ನು ಹಾಗೂ ಚರಂಡಿ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಕಾಣಬಹುದಾಗಿತ್ತು. ಅಂದರೆ ಇಲ್ಲಿನ ಮನೆಗಳು ಸುಸಜ್ಜಿತವಾಗಿ ನಿರ್ಮಾಣ ಆಗಿದ್ವು ಅಂತಲೇ ಹೇಳ್ಬೋದು. ಹಾಗೆಯೇ ರಸ್ತೆಗಳನ್ನು ಕೂಡ ನೋಡ್ಬೋದಾಗಿತ್ತು. ಚರಂಡಿ ವ್ಯವಸ್ಥೆ ಕೂಡ ಈ ಒಂದು ಹರಪ್ಪ ನಾಗರಿಕತೆಯಲ್ಲಿ ಕಾಣಬಹುದಾಗಿತ್ತು. ಹಾಗೆಯೇ ಮನೆಗಳನ್ನು ಇಟ್ಟಿಗೆಗಳಿಂದ ಕಟ್ಟಲ್ಪಟ್ಟಿದ್ದರು ಮತ್ತು ಸ್ನಾನದ ಕೊಠಡಿಯೂ ಕೂಡ ನಾವು ಈ ಒಂದು ಹರಪ್ಪ ನಾಗರಿಕತೆಯ ಮನೆಗಳಲ್ಲಿ ಕಾಣಬಹುದಾಗಿತ್ತು. ನೆಕ್ಸ್ಟು, ನಗರಗಳು ಒಳಚರಂಡಿ ವ್ಯವಸ್ಥೆಯನ್ನು ಕೂಡ ಹೊಂದಿದ್ವು. ಇದಿಷ್ಟು ಕೂಡ ಒಂದು ಹರಪ್ಪ ನಾಗರಿಕತೆಯ ನಗರ ಯೋಜನೆ ಹೇಗಿತ್ತು ಎಂಬುದರ ಬಗ್ಗೆ ಅಂಶಗಳು. ನೆಕ್ಸ್ಟ್ ಇಲ್ಲಿ ಒಂದು ಚಿತ್ರ ನೋಡ್ಬೋದು. ಕಾಲಿಬಂಗನ್ ಮತ್ತು ಲೋತಾಲ್ಗಳಲ್ಲಿ ಕಂಡುಬಂದಂತಹ ಬೆಂಕಿಯ ಒಲೆಗಳ ಒಂದು ಚಿತ್ರ.
ತುಂಬ ಅಪರೂಪವಾದಂತಹ ಚಿತ್ರ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಕೂಡ ಈ ಸೆಷನ್ನಲ್ಲಿ ನಾವು ತಿಳ್ಕೊಂಡಂಥ ವಿಷಯಗಳು ಯಾವಂದರೆ, ವಲಸೆಯ ಬದುಕು ಸ್ಥಿರಗೊಂಡಾಗ, ಮೊದಲ ಹಂತದ ನಗರೀಕರಣ, ನಗರಗಳ ವಿಶೇಷತೆ ಮತ್ತು ನಗರ ಯೋಜನೆ. ನಾವು ನೆಕ್ಸ್ಟ್ ಸೆಷನ್ನಲ್ಲಿ ನಗರ ಜೀವನ, ನಗರಗಳ ಅವನತಿ, ವೇದಗಳ ಕಾಲ, ಋಗ್ವೇದ ಕಾಲ ಇವುಗಳ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡೋಣ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ.